ಏನು ಅರುಣ್ ಕುಮಾರ್ ಪೂಜಾರ್ ಅಹಿಂದ ವಿರೋಧಿ ಅಂತಂದೇಳಿ ಪೋಸ್ಟನ್ನು ಮಾಡಿಸಿದ್ದಂಥದ್ದು ನಾನು ನೋಡಿದ್ದೆ. ಇವತ್ತು ನಿಜ ಬಣ್ಣ ಬಯಲಿಗೆ ಬಂದಿರತಕ್ಕಂಥದ್ದು. ಯಾರು ಅಹಿಂದ ವಿರೋಧಿ? ಈ ಕ್ಷೇತ್ರದ ಶಾಸಕರು ಅರ್ಥ ಮಾಡ್ಕೋಬೇಕು. ನೀವು ಶಾಸಕರಾಗಲಿ ಅಂತ ಮತ ಹಾಕಲಿಲ್ಲ ಇಲ್ಲಿ ಮತದಾರರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿ ಅಂತಂದೇಳಿ ಮತ ಕೊಟ್ಟರು. ಆದರೆ ಇವತ್ತು ನೀವೇನು ಮಾಡ್ತಾಯಿದ್ರಿ? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಕ್ಕಂಥ ಕೆಲಸ ತಾವು ಮಾಡ್ತಾಯಿದ್ರಿ. ಇದೇ ನಿಮ್ಮ ಅಹಿಂದ ಪರವಾಗಿರ್ತಕ್ಕಂಥ ಒಲವು. ಇದಕ್ಕೆ ನೀವು ಸ್ಪಷ್ಟನೆ ಕೊಡಬೇಕು. ಕೊಟ್ಟಿದ್ದೀರಾ ಮೊನ್ನೆ, ನಂದು ಕಾಂಗ್ರೆಸ್ ಬಣ, ನಾನು ಯಾವ ಬಣ ಅಲ್ಲ ಅಂತ. ನಿನ್ನ ರಾತ್ರಿ ಯಾವ ಬಣದಲ್ಲಿದ್ರಿ ನೀವು? ಇದಕ್ಕೆಲ್ಲ ಸ್ಪಷ್ಟನೆ ಕೊಡಬೇಕಲ್ಲ. ಇವತ್ತು ranebennuru ತಾಲೂಕಿನ ranebennuru ವಿಧಾನಸಭಾ ಕ್ಷೇತ್ರದ ಮತದಾರರು ಈ ನಾಡಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಒಬ್ಬ ಅಹಿಂದ ಸಮಾಜದ ಗಟ್ಟಿ ನಾಯಕ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಮುಖ್ಯಮಂತ್ರಿ ಆಗಲಿ ಅಂತಂದೇಳಿ ಮತವನ್ನು ಕೊಟ್ಟರು. ತಾವೇನು ಮಾಡ್ತಾಯಿದ್ರಿ? ಇವತ್ತು ಈ ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರನ್ನ ಇಳಿಸ್ತಕ್ಕಂಥ ಕೆಲಸ ತಾವು ಮಾಡ್ತಾಯಿದ್ರಿ. ಇದೇ ನಿಮ್ಮದು ಅಹಿಂದ ಪರವಾಗಿರ್ತಕ್ಕಂಥ ಒಲವು. ಇದಕ್ಕೆ ನೀವು ಸ್ಪಷ್ಟನೆ ಕೊಡಬೇಕು ಅಂತಂದೇಳಿ ನಾನು ಆಗ್ರಹ ಮಾಡ್ತೀನಿ.